ಹ್ಮ್.
ಎಲ್ಲಾ ಮಾಡುವಂತ ಆತ್ಮಜ್ಞಾನದ ಸಾಧನೆಯಲ್ಲಿ ಎಲ್ಲವನ್ನ ಸಾಧಿಸಿ
ಹ್ಮ್.
ವಿಷಯಗಳ ಮೇಲೆ ವಿರತಿಯನ್ನು ಹೊಂದಿ
ಹ್ಮ್.
ಸಾಧನಾ ಚತುಷ್ಟಯ ಸಂಪನ್ನನಾಗಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವನ್ನ ಸೇರಿ
ಹ್ಮ್. ಹ್ಮ್.
ಆ ಗುರುಗಳಿಂದ ಶ್ರವಣ ಮನನ ನಿಧಿಧ್ಯಾಸ ಅನ್ನುವ ಉಪದೇಶವನ್ನು ಕೇಳಿ
ಹ್ಮ್.
ಅಹಂ ಬ್ರಹ್ಮಾಸ್ಮಿ ಅಯಮಾತ್ಮ ಬ್ರಹ್ಮ ಪ್ರಜ್ಞಾನಂ ಬ್ರಹ್ಮ ತತ್ವಮಸಿ ಮಹಾವಾಕ್ಯವನ್ನು ಕೇಳಿ
ಹ್ಮ್. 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 ಹ್ಮ್.
ನಾನು ಪರಮಾತ್ಮೆ ಇದ್ದೇನಂತ ಅಂದುಕೊಂಡು
ಹ್ಮ್.
ಕೊನೆಗೆ ಯಾವುದೇ ಒಂದು ರೀತಿಯಿಂದ ಸಂದೇಹ ಪಟ್ಟರೆ
ಹ್ಮ್.
ಅವೆಲ್ಲವೂ ಮಾಡದ ಪ್ರಯತ್ನ ಸಾಹಸ ನಿರರ್ಥಕವೇ ಸರಿ.
ಹೌದು.
ಆದ್ದರಿಂದ ಸಂದೇಹವನ್ನು ಮನಸ್ಸಿನಲ್ಲಿ ಉಳಿಸಿಕೊಳ್ಳಬಾರದು.
ಹ್ಮ್. ಹೌದು. ಹ್ಮ್.
ಕಾರಣ ಸ್ವಲ್ಪ ಸಂಶಯ ಬಾಳ ಇಲ್ರಿ, ಸ್ವಲ್ಪ ಅದಂದ್ರೆ
ಹ್ಮ್. ಹ್ಮ್. ಹ್ಮ್.
ಪಾದದಲ್ಲಿ ನೆಟ್ಟ ಮುಳ್ಳು
ಹ್ಮ್.
ನಡೆಯಲು ಪ್ರತಿಬಂಧಕವಾಗುವಂತೆ.
ಹೌದು.
ಮುಳ್ಳು ಪಾದದಲ್ಲಿ ಚಿಕ್ಕದಾದಮ್ಮ,
ಹೌದು.
ಅದು ಕಾಲು ದೊಡ್ಡದಾದ, ಅಂತಹ ಕಾಲನ್ನೇ ನಡೆಯಲು ಪ್ರತಿಬಂಧಕವಾದಂತೆ
ಹ್ಮ್. ಹ್ಮ್.
ಸಂದೇಹ ಅನ್ನುವಂತ ಮುಳ್ಳು ಮನಸ್ಸಿನಲ್ಲಿ ನೆಟ್ಟರೆ
ಹೌದು. ಹಾ.
ಅದು ಮುಕ್ತಿಗೆ ಪ್ರತಿಬಂಧಕವಾಗುತ್ತದೆ.
ಹ್ಮ್. ಹ್ಮ್.
ಕಾಲಲ್ಲಿ ಮುಳ್ಳು ನಡಿಲಿಕ್ಕೆ ಪ್ರತಿಬಂಧಕ,
ಹ್ಮ್.
ಮನಸ್ಸಿನಲ್ಲಿ ಸಂಶಯವೆಂಬ ಮುಳ್ಳು ನೆಟ್ಟರೆ ಅದು ಮೋಕ್ಷಕ್ಕ ಪ್ರತಿಬಂಧಕ
ಹ್ಮ್. ಹೌದು. ಹೌದು.
ಎಂಬ ಭಾವ ಅಂತ ಹೇಳಿ
ಹ್ಮ್.
ನೂರು ಭಾಗವ ಮಾಡಿ ಕಬ್ಬಿನಲ್ಲಿರುತ್ತಿರುವ
ಹ್ಮ್.
ಸಾರವಂ ತೆಗೆಯದರೆ ರಸವಂ ತೆಗೆದಿದ್ದರೆ
ಹ್ಮ್.
ವ್ಯರ್ಥ.
ಹ್ಮ್.
ಲೀಜುತಂ ಕಂದಕದ ತೀರವಂ ಸೇರದಿದ್ದರೂ ಅದು ವ್ಯರ್ಥ.
ಹ್ಮ್. ಹ್ಮ್.
ಸೇರದರ ಕಂದಕ ತೀರವಂ ಸೇರದಿರಲು ವ್ಯರ್ಥ.
ಹೌದು.
ಅಗ್ನಿಯೆಲ್ಲವ ಕೆಡಿಸುತ್ತಾ ಒಂದು ಕಿಡಿ ಮಾತ್ರವಂ ಆರಿಸದೆ ಬಿಡುವಂತೆ
ಹ್ಮ್.
ಅದು ಹಾನಿಯಪ್ಪದು, ಅದು ನಷ್ಟವನ್ನು ಮಾಡ್ತದ.
ಹ್ಮ್. ಹ್ಮ್. ಹ್ಮ್.
ಅದರಂತೆ ಪಾರಮಾರ್ಥಿಕ ಜ್ಞಾನವುಳ್ಳವನುಳು
ಹ್ಮ್. ಹ್ಮ್.
ಅಣು ಮಾತ್ರ ತೋರಿದೊಡೆ
ಹ್ಮ್. ಹ್ಮ್.
ಅಣು ಅಂದ್ರೆ ಸ್ವಲ್ಪ ಸಂಶಯ,
ಹ್ಮ್ ಹ್ಮ್.
ಸಂದೇಹವು ಅದರಿಂದ ಹಾನಿ ತಾಂ ತಪ್ಪದಿರೇ ಸಂಭವಿಪದು.
ಹ್ಮ್. ಹ್ಮ್ ಹ್ಮ್.
ಅದರಿಂದ ಎಲ್ಲವೂ ನಷ್ಟ ವ್ಯರ್ಥನೇ ಸಂಭವಿಸ್ತದ ಅಂತ ಈ ಪದ್ಯದಲ್ಲಿ ಹೇಳಿದ್ರು.
ಹ್ಮ್. ಹೌದು ಹೌದು.
ಅದಕ್ಕೆ ನಾವು ತಿಳ್ಕೊಬೇಕಲ್ಲ, ಜ್ಞಾನಿಯಲ್ಲಿ ದೃಢ ಇರ್ಬೇಕಂತ ಯಾವಾಗ.
ಹ್ಮ್ ಹ್ಮ್ ಹ್ಮ್.
ದೃಢ ಜ್ಞಾನ, ನಾನು ಪರಮಾತ್ಮನಿದ್ದೇನೆ, ಆತ್ಮನೇ ಇದ್ದೇನೆ, ಬ್ರಹ್ಮನೇ ಇದ್ದೇನೆ
ಹ್ಮ್ ಹ್ಮ್ ಹ್ಮ್.
ಅನ್ನುವಂಥ ಭಾವದಲ್ಲಿ ಎಂದೂ ಯಾವುದೇ ಕಾರಣದಿಂದ ನಾನು ಬ್ರಹ್ಮ ಅಲ್ಲ ಅಂತ ಸ್ವಲ್ಪ ಸಂಶಯ ಕೂಡ ಬರಬಾರ್ದು.
ಹ್ಮ್. ಹೌದು. ಹ್ಮ್.
ಬಂತು ಅಂದ್ರೆ ಇಷ್ಟೆಲ್ಲ ಸಾಧಿಸಿದಂತ
ಹ್ಮ್. ಹ್ಮ್.
ಸಾಧನೆಗಳೆಲ್ಲವೂ ವ್ಯರ್ಥ ಆಗ್ತವೆ.
ಹ್ಮ್ ಹ್ಮ್.
ಆ ಕಾರಣ ದೃಢವಾದ ಜ್ಞಾನ ಇರಬೇಕು ಅಂತ ಅರ್ಥ.
ಹ್ಮ್ ಹೌದು.
ಈಗೇನು ಹೇಳಿದ್ರಮ್ಮ, ಸ್ವಲ್ಪ ಸಂಶಯವಿದ್ದರೂ ಜ್ಞಾನವು ನಶಿಸುವುದಂತಲೂ ಅಂದ್ರೆ ನಾಶವಾಗುವುದು ಅಂತಲೂ,
ಹ್ಮ್. ಹ್ಮ್.
ಪಾದದಲ್ಲಿ ಮುಳ್ಳು ನೆಟ್ಟರೆ ನಡೆಯಲು ಪ್ರತಿಬಂಧಕವಾದಂತೆ
ಹ್ಮ್.
ಸಂದೇಹವು ಮುಕ್ತಿಗೆ ಪ್ರತಿಬಂಧಕವೆಂದು ಹೇಳಿದಿರಿ.
ಹ್ಮ್.
ಸರಿಯಾದ.
ಹ್ಮ್.
ಆದರೆ
ಹ್ಮ್.
ಚಿಕ್ಕದಾದ ಹೂವಿನ ಮುಳ್ಳು
ಹ್ಮ್.
ಪಾದದಲ್ಲಿ ನೆಟ್ಟರೂ ನಡೆಯುವುದಕ್ಕೆ ಪ್ರತಿಬಂಧಕವಾಗದಂತೆ.
ಹ್ಮ್. ಹ್ಮ್ ಹ್ಮ್.
ಈಗ ಕಾಲಲ್ಲಿ ಮುಳ್ಳು ನಡ್ತಾವಮ್ಮ, ಇನ್ನೊಂದು ಹೂವಿನ ಮುಳ್ಳು ಅಂತ ಇರ್ತಾವ.
ಹೌದು. ಹ್ಮ್.
ಆ ಹೂವಿನ ಮುಳ್ಳು ಕೂಡ ಕಾಲಿಗೆ ಚುಚ್ಚುತ್ತಾವ.
ಹ್ಮ್ ಹ್ಮ್.
ಆದ್ರೆ ಆ ಮುಳ್ಳು ಕಾಲಲ್ಲಿ ಚುಚ್ಚಿದ್ರು ಕೂಡ ನಡಿಬಹುದು,
ಹ್ಮ್ ಹ್ಮ್.
ಅದಷ್ಟು ತೊಂದರೆ ಕೊಡಂಗಿಲ್ಲ.
ಹೌದು ಹೌದು.
ಅದೇ ರೀತಿಯಾಗಿ ಆ ಪಾದದಲ್ಲಿ ನೆಟ್ಟರೂ ನಡೆಯುವುದಕ್ಕೆ ಪ್ರತಿಬಂಧಕವಾಗದಂತೆ
ಹ್ಮ್. ಹ್ಮ್.
ಪರಬ್ರಹ್ಮ ಆನೆಂಬಲ್ಲಿ
ಹ್ಮ್.
ಸಣ್ಣ, ದೊಡ್ಡ ಮುಳ್ಳಲ್ಲ ಇದು, ಇದು ಸಣ್ಣ ಹೂವಿನ ಮುಳ್ಳಿನಂತೆ ಸ್ವಲ್ಪ ಸಂದೇಹವಿದ್ದರೆ ಏನ್ ತಪ್ಪಾಗ್ತದ್ರಿ ಮುಕ್ತಿಗೆ ಅಂತ ಈ ಅಲ್ಪ ಸಂಶಯ ಪ್ರತಿಬಂಧಕ ಆಗಲಾರದು
ಹ್ಮ್. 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 ಹ್ಮ್ ಹ್ಮ್.
ಅಂತ ಇವನ ಪ್ರಶ್ನೆ.
ಹ್ಮ್.
ಅವರು ಸ್ವಲ್ಪ ಇದ್ರು ಪ್ರತಿಬಂಧಕ ಅಂತ ಅವ್ರಂತಾರ.
ಹ್ಮ್ ಹ್ಮ್.
ಇವು ಸ್ವಲ್ಪ ಇದ್ರೆ ಯಾಕೆ ಪ್ರತಿಬಂಧಕ ಆಗ್ತದ್ರಿ?
ಹ್ಮ್ ಹ್ಮ್.
ದೊಡ್ಡ ಮುಳ್ಳಿದ್ರೆ ಪ್ರತಿಬಂಧಕ,
ಹ್ಮ್.
ಹೂವಿನ ಮುಳ್ಳು ಚುಚ್ಚಿದರೆ ಪ್ರತಿಬಂಧಕ ಆಗೋದಿಲ್ಲ, ಹಾಗೆಯೇ ನಡೆಯಬಹುದು
ಹ್ಮ್. ಹ್ಮ್.
ಅಂತ ಸ್ವಲ್ಪ ಸಂದೇಹ ಇದ್ದಾಗ ಹಾಗೆಯೇ ಜ್ಞಾನಿ ಮುಕ್ತನಾಗಬಹುದಲ್ಲ
ಹ್ಮ್. ಹ್ಮ್ ಹ್ಮ್.
ಅಂದ್ರೆ ಮತ್ತು ಜ್ಞಾನವು ಸಹ ಕೆಡಲಾರದಲ್ಲವೇ
ಹ್ಮ್. ಹ್ಮ್ ಹ್ಮ್.
ಅಂದಾಗ ಆ ಜ್ಞಾನ ಯಾಕೆ ಕೆಡ್ತದಂತ.
ಹೌದು.
ಆ ಮುಳ್ಳು ಪ್ರತಿಬಂಧಕ ಮಾಡ್ಲಿಲ್ಲ ನೋಡಮ್ಮ.
ಹಾ ಹೌದು.
ಯಾಕಂದ್ರೆ ಹೂವಿನ ಮುಳ್ಳದು, ಸಣ್ಣ ಮುಳ್ಳದು.
ಹ್ಮ್ ಹ್ಮ್. ಹ್ಮ್.
ಅದರಂತೆ ಇವನ ಜ್ಞಾನಕ್ಕೆ ಯಾಕೆ ಪ್ರತಿಬಂಧಕ ಆಗ್ತದ?
ಹ್ಮ್.
ಅವನ ಜ್ಞಾನವನ್ನ ಹೇಗೆ ಕೆಡಿಸ್ತದ?
ಹ್ಮ್.
ಕೆಡಲಾರದಲ್ಲವೇ, ಕೆಡುವುದಿಲ್ಲಲ್ಲವೇ ಅಂತ ಪ್ರಶ್ನೆಗೆ
ಹ್ಮ್. ಹ್ಮ್.
ಜ್ಞಾನಕ್ಕ ಸಂದೇಹವು ಕಲಂಕ ರೂಪವಾದದ್ದು.
ಹ್ಮ್. ಹ್ಮ್.
ಯಾವುದಕ್ಕಮ್ಮ ಜ್ಞಾನಕ್ಕ ಕಲಂಕ ಯಾವುದಂದ್ರೆ ಸಂಶಯನೇ.
ಹ್ಮ್. ಹೌದು. ಹ್ಮ್.
ಆದ್ದರಿಂದ ಸಂದೇಹವುಳ್ಳ ಜ್ಞಾನವು ಫಲಕಾರಿಯಲ್ಲ.
ಹ್ಮ್. ಹ್ಮ್ ಹ್ಮ್.
ಸಂದೇಹ ರಹಿತವಾದ ಜ್ಞಾನ ಫಲ ಕೊಡ್ತದ.
ಹ್ಮ್.
ಸಂಶಯ ಇದ್ದ ಸಂದೇಹ ಇದ್ದ ಜ್ಞಾನ ಫಲ ಕೊಡೋದಿಲ್ಲ.
ಹ್ಮ್. ಹೌದು.
ಹೇಗೆ ಅಂದ್ರೆ ಈ ಒಂದು ನೂರ ಹನ್ನೆರಡನೆಯ ಶ್ಲೋಕದಲ್ಲಿ ಹೇಳುವ ಪ್ರಯತ್ನ ಮಾಡ್ತಾರಮ್ಮ.
ಹ್ಮ್. ಹ್ಮ್. ಹೌದು ಹೌದು.
ಅದು ಹೇಗೆ ಅಂದ್ರೆ
ಹ್ಮ್.
ಶ್ರೀಯ ಚ ಲೋಭ ಕಪಟ ಕ್ರಿಯಾಯ
ಹ್ಮ್.
ಭಕ್ತೇ ಅಹಂತ ತಪಸ
ಹ್ಮ್.
ತು ಕೋಪದಾನಸ್ಯ ಶಾಟ್ಯಂ ವಿರತೆ ಚ
ಹ್ಮ್. ಹ್ಮ್.
ಕಾಮ ಜ್ಞಾನಸ್ಯ
ಹ್ಮ್.
ಶಂಕಾ ಶಶನ ಕಲಂಕ ಅಂತ.
ಹ್ಮ್.
ಹೇಗೆ
ಹ್ಮ್.
ಜಗತ್ತಿನಲ್ಲಿ
ಹ್ಮ್.
ಕೆಲವು ಕೆಲವು ಉದಾಹರಣೆಗಳು ಉಂಟು,
ಹ್ಮ್.
ಅವುಗಳನ್ನ ಹೇಳ್ತೀವಿ ಕೇಳು ಅಂತ ಇವರು ಹೇಳಕ್ಕೆ ಪ್ರಾರಂಭ ಮಾಡ್ತಾರಮ್ಮ.
ಹೌದು.
ಒಬ್ಬ ಸಂಪತ್ತಿರ್ತದ ಮನೆಯಲ್ಲಿ, ಬೇಕಾದಷ್ಟು ಸಂಪತ್ತು,
ಹ್ಮ್.
ಧನ ಕನಕ ಬಂಗಾರ ಬೆಳ್ಳಿ ಧಾನ್ಯದಿಂದ ಕೂಡಿದ ಸಂಪತ್ತಿರ್ತದ.
ಹ್ಮ್. ಹ್ಮ್.
ಆ ಸಂಪತ್ತು ಬಹಳ ಶೋಭೆಮ.
ಹ್ಮ್.
ಸಂಪತ್ತು ಮನುಷ್ಯನಿಗೆ ಬಹಳ ಅಲಂಕಾರ.
ಹೌದು.
ಆದ್ರೆ ಅದ್ರ ಸ್ವಲ್ಪ ಲೋಭತ್ವ ಇತ್ತು ಅಂದ್ರೆ
ಹ್ಮ್.
ಅದಕ್ಕೆ ಬೆಲೆ ಬರೋದಿಲ್ಲ ಅಂತ.
ಹೌದು. ಹ್ಮ್.
ಸಂಪತ್ತಿಗೆ ಅಲಂಕಾರ ಅಲ್ಲ, ಸಂಪತ್ತಿಗೆ ಕಲಂಕ ಅಂತ.
ಹ್ಮ್ ಹ್ಮ್.
ಯಾರಾದ್ರೂ ಹೇಳ್ತಾರ, ಅವನೇನ್ರಿ ಎಷ್ಟಾದ ಗಳಿಸನ, ಕೆಟ್ಟ ಲೋಭಿ ಅನಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಕೆಟ್ಟ ಲೋಭಿ
ಹ್ಮ್.
ಅಂದ್ರೆ ಕಲಂಕ ಆಯ್ತಲ್ಲಮ್ಮ.
ಹೌದು.
ಅದರಂತೆ ಒಳ್ಳೆ ಸತ್ಕರ್ಮಗಳು ಇದ್ದಾಗ
ಹ್ಮ್. ಹ್ಮ್.
ಸತ್ಮರ್ಕ ಸತ್ಕರ್ಮಗಳಿಗೆ ಅಲಂಕಾರ ಮನುಷ್ಯನಿಗೆ.
ಹ್ಮ್. ಹ್ಮ್.
ಪುಣ್ಯ ಕಾರ್ಯಗಳನ್ನ ಮಾಡುವುದು, ಪರೋಪಕಾರ ಮಾಡುವುದು, ಇವೆಲ್ಲ ಬಹಳ ಶೋಭೆ ಅಂದ್ರೆ ಮನುಷ್ಯನಿಗೆ ಅಲಂಕಾರ ಅಂತೀವಿ.
ಹ್ಮ್. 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 ಹ್ಮ್.
ಅದು ಇದ್ರೆ ಒಳ್ಳೆಯದು, ಆದ್ರೆ ಅದರಲ್ಲಿ ಡಂಭತ್ವ ಇರಬಾರ್ದಂತ.
ಹ್ಮ್. ಹ್ಮ್ ಹ್ಮ್.
ಡಂಬಾಚಾರ ಅಂತೀವಲ್ಲಮ್ಮ,
ಹೌದು.
ಅದರಿಂದ ಕೂಡಿದ ಸತ್ಕರ್ಮ ಇದ್ರೆ ಅಂದ್ರೆ ಜಗತ್ತಿಗೆ ನಾನು ಇಂಥದ್ದು ಮಾಡ್ತೀನಿ ಅಂತ ಗೊತ್ತಾಗಲಿ ಅನ್ನುವಂಥ ರೀತಿಯಿಂದ
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಕರ್ಮ ಮಾಡಿದ್ರೆ ಅದು ಡಂಭತ್ವ.
ಹ್ಮ್ ಹೌದು.
ಸತ್ಕರ್ಮ ಇರಬೇಕು, ಡಂಭಾಚಾರ ಇರಬಾರ್ದಂತ.
ಹ್ಮ್. ಹ್ಮ್.
ಸತ್ಕರ್ಮ ಅಲಂಕಾರ, ಡಂಭತ್ವ ಅಲಂಕಾರ ಅಲ್ಲ.
ಹ್ಮ್. ಹೌದು.
ಭಕ್ತಿ ಇರಬೇಕು, ಇದು ಅಲಂಕಾರ,
ಹ್ಮ್. ಹ್ಮ್.
ಆದರೆ ಅಹಂಕಾರ ಇರಬಾರದು.
ಹ್ಮ್ ಹ್ಮ್.
ಭಕ್ತಿ ಇರಬೇಕು, ಅಲಂಕಾರ,
ಹ್ಮ್. ಹ್ಮ್.
ಅಹಂಕಾರ ಅದರಲ್ಲಿ ಇರಬಾರದು.
ಹ್ಮ್.
ತಪಸ್ಸು ಬಹಳ ಅಲಂಕಾರ, ಒಳ್ಳೇದು ಅದು ತಪಸ್ಸು.
ಹ್ಮ್. ಹ್ಮ್.
ಜನರಂತಾರೆ ಏನ್ರಿ ಅವರು ತಪಸ್ಸುಗಳು,
ಹ್ಮ್.
ಮತ್ತ ಅವರಿಗೆ ದೊಡ್ಡ ಭಕ್ತರು ಅಂತಾರ,
ಹ್ಮ್ ಹ್ಮ್.
ಒಳ್ಳೆ ಕಾರ್ಯ ಮಾಡೋರು ಅಂತಾರ, ಒಳ್ಳೆ ಸಂಪತ್ತಿನಿಂದ ಕೂಡಿದವರು ಅಂತಾರ.
ಹ್ಮ್. ಹೌದು.
ಅದಕ್ಕೆ ವಿರುದ್ಧವಾದ ಇರಬಾರದು ಅಂತ.
ಹ್ಮ್ ಹ್ಮ್.
ಸಂಪತ್ತಿ ಲೋಭ ಇರಬಾರ್ದು, ಸತ್ಕರ್ಮದಲ್ಲಿ ಡಂಭ ಇರಬಾರ್ದು, ಭಕ್ತಿಯಲ್ಲಿ ಅಹಂಕಾರ ಇರಬಾರ್ದು.
ಹ್ಮ್. ಹ್ಮ್. ಹ್ಮ್.
ಅದರಂತೆ ತಪಸ್ಸಿರಬೇಕು, ತಪಸ್ಸಿನಲ್ಲಿ ಕೋಪ ಇರಬಾರ್ದಂತ.
ಹ್ಮ್ ಹ್ಮ್.
ತಪಸ್ಸು ಮಾಡಿದ ಮೇಲೆ ಶಾಂತಿ ಇರಬೇಕು,
ಹೌದು.
ಕೋಪ ಇರಬಾರ್ದಂತ.
ಹ್ಮ್ ಹ್ಮ್.
ತಪಸ್ಸಿದ್ದು ಕೋಪ ಇದ್ರೆ ಅದು ಅಲಂಕಾರ ಅಲ್ಲ ಅಂತ, ತಪಸ್ಸಿಗೆ ಅಲಂಕಾರ ಅಲ್ಲ.
ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ದಾನ ಇರಬೇಕು,
ಹ್ಮ್.
ಅದರಲ್ಲಿ ಗರ್ವ ಇರಬಾರ್ದಂತ.
ಹ್ಮ್ ಹ್ಮ್.
ದಾನ ಮಾಡಿದ ಮೇಲೆ ಅದ್ರಲ್ಲಿ ಗರ್ವ ಇರಬಾರ್ದು ನೋಡಮ್ಮ.
ಹೌದು.
ಏ ನಾನೇ ಮಾಡಿದೀನಿ, ನಾನೇ ಮಾಡ್ತೀನಿ ಅನ್ನೋ ಗರ್ವ ಇರಬಾರ್ದು.
ಹ್ಮ್ ಹ್ಮ್.
ದಾನ ಅಲಂಕಾರ, ಗರ್ವ ಅಲಂಕಾರ ಅಲ್ಲ ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದರಂತೆ ವೈರಾಗ್ಯ ಇರಬೇಕು,
ಹ್ಮ್.
ಆದ್ರೆ ಇಚ್ಛೆ ಇರಬಾರ್ದಂತ.
ಹ್ಮ್ ಹ್ಮ್.
ವೈರಾಗ್ಯ ಅಲಂಕಾರ, ಶೋಭೆ.
ಹ್ಮ್ ಹ್ಮ್.
ವೈರಾಗ್ಯ ಇದ್ದ ಮೇಲೆ ಮತ್ತೆ ವಿಷಯಗಳ ಇಚ್ಛೆ ಇರಬಾರ್ದಲ್ಲಮ್ಮ.
ಹೌದು ಸರ್. ಹ್ಮ್.
ಇಚ್ಛೆ ಇಲ್ಲದ ಭಾವನೆ ವೈರಾಗ್ಯ ಅಂತ, ಅದು ಶ್ರೇಷ್ಠವಾದದ್ದು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಚಂದ್ರನಿಗೆ
ಹ್ಮ್.
ಕಳಂಕವು ದೋಷವೆನಿಸುವಂತೆ.
ಹ್ಮ್. ಹ್ಮ್.
ಇವೆಲ್ಲ ಇದ್ರೆ ಏನಪ್ಪಾ ಅಂದ್ರೆ ಚಂದ್ರನಿಗೆ ಕಳಂಕವು.
ಹ್ಮ್.
ಎಷ್ಟು ಶೋಭಾಯಮಾನವಾಗಿ
ಹ್ಮ್.
ಚಂದ್ರ ಆನ ಅಂತ ಗೊತ್ತದ,
ಹ್ಮ್.
ಅವನಲ್ಲಿ ಎಷ್ಟು ಕಲೆಗಳಾವಂತ ಗೊತ್ತದ, ಅವನಲ್ಲಿ ಎಂಥ ಬೆಳದಿಂಗಳು ಅಂತ ಗೊತ್ತದ, ಎಂಥ ಶಾಂತಿವಂತ ಅಂತ ಗೊತ್ತದ.
ಹ್ಮ್. ಹ್ಮ್. ಹ್ಮ್.
ಇಷ್ಟೆಲ್ಲ ಇದ್ರೂ ಕೂಡ ಅವನಿಗೆ ಒಂದೇ ಒಂದು ದೋಷ ಅದ ನೋಡಮ್ಮ.
ಹೌದು ಹೌದು.
ಯಾವ ಗುರು ಪತ್ನಿಯನ್ನ ಮೋಹಿಸಿದ ದೋಷದಿಂದ, ಗುರುವಿನ ಶಾಪಕ್ಕ ಒಳಗಾದ ಒಂದೇ ದೋಷದಿಂದ
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಚಂದ್ರನಿಗೆ ಇವತ್ತು ಕೂಡ ಕಲಂಕ ಅದ.
ಹೌದು.
ಹೀಗೆ ಎಲ್ಲವೂ ಬಹಳ ಇದ್ದು ಸಾಮಾನ್ಯ ಅಲ್ಲ, ಸಂಪತ್ತು ಸಾಮಾನ್ಯ ಅಲ್ಲ,
ಹ್ಮ್. ಹ್ಮ್ ಹ್ಮ್.
ಆದರೆ ಸಾಮಾನ್ಯ ಸರಳವಾದ ಸಣ್ಣ ಲೋಭತ್ವೇ ಸಂಪತ್ತನ್ನು ಕೆಡಿಸಿಬಿಡ್ತದೆ.
ಹ್ಮ್ ಹ್ಮ್.
ಸತ್ಕರ್ಮಗಳು ಮಾಡದೇನು ಸಾಮಾನ್ಯ ಅಲ್ಲ,
ಹ್ಮ್.
ಸಣ್ಣ ಡಂಭತ್ವವೇ ಅದು ನಾಶ ಮಾಡ್ತದ.
ಹ್ಮ್.
ಭಕ್ತಿ ಮಾಡುವುದು ಸಾಮಾನ್ಯವಲ್ಲ, ಸಣ್ಣ ಅಹಂಕಾರವೇ ಕಲಂಕ ತರ್ತದ.
ಹ್ಮ್. ಹ್ಮ್.
ತಪಸ್ಸು ಮಾಡುವುದು ಸಾಮಾನ್ಯವಲ್ಲ, ಸಣ್ಣ ಕೋಪವೇ ಅದನ್ನು ನಾಶ ಮಾಡ್ತದ.
ಹ್ಮ್ ಹ್ಮ್. ಹೌದು.
ಈ ರೀತಿ ಎಲ್ಲವೂ ಇದ್ದು ಒಂದು ಸಣ್ಣ ಚಂದ್ರನ ದೋಷವೆನಿಸುವಂತೆ
ಹ್ಮ್.
ಎಲ್ಲವನ್ನ ಪಡೆದು ಜ್ಞಾನಕ್ಕೆ ಒಂದು ಸಂದೇಹವೇ ದೋಷವೆನಿಸುತ್ತದೆ.
ಹ್ಮ್ ಹ್ಮ್.
ಚಂದ್ರಮನಿಗೆ ದೋಷ ಇದ್ದಂತೆ ಜ್ಞಾನಿಗೆ ಸಂದೇಹವೇ ದೋಷ ಅಂತ.
ಹ್ಮ್ ಹ್ಮ್.
ಹೇಗೆಂದ್ರೆ
ಹ್ಮ್.
ಬ್ರಹ್ಮಾತ್ಮರಲ್ಲಿ ಏಕತ್ವ ರೂಪ ಜ್ಞಾನಕ್ಕೆ ಸಂಶಯವು ಸ್ವಲ್ಪವಿದ್ದರೂ ಅದು ದೋಷರೂಪವಾಗಿ ಬರಬರುತ್ತಾ ಕಾಲಕ್ರಮೇಣದಲ್ಲಿ
ಹ್ಮ್. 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 ಹ್ಮ್.
ಆ ಜ್ಞಾನವು ನಾಶವಾಗಿ ಹೋಗುತ್ತದೆ
ಹ್ಮ್. ಹ್ಮ್.
ಮತ್ತು ಮುಕ್ತಿಗೆ ಬಲವಾದ ಪ್ರತಿಬಂಧಕ ಅಂತ
ಹ್ಮ್. ಹೌದು.
ಅನಂತ ರೀತಿ ಕಷ್ಟವನ್ನ ಕೊಡ್ತದಂತ.
ಹೌದು. ಹ್ಮ್.
ಉಬ್ಬಿನೋಳು ಉಬ್ಬಿನ ಮುಳ್ಳು ಚಿಕ್ಕದಾಗಿದ್ದರೂ
ಹ್ಮ್.
ಅದು ಪಾದದಲ್ಲಿ ನೆಟ್ಟಾಗ
ಹ್ಮ್.
ಅದನ್ನು ತೆಗೆದು ಒಗೆಯದೆ
ಹ್ಮ್.
ಉದಾಸೀನ ಮಾಡಿ ಹಾಗೆಯೇ ಪ್ರಯಾಣ ಮಾಡಿದರೆ.
ಹ್ಮ್. ಹ್ಮ್. ಹ್ಮ್.
ಉಬ್ಬಿನ ಮುಳ್ಳು ಪ್ರಮಾಣ ಕೊಟ್ಟು ಶಿಷ್ಯ ಅಲ್ಲಿ ಕೇಳಿದ್ನಲ್ಲಮ್ಮ,
ಹ್ಮ್. ಹೌದು ಹೌದು. ಹ್ಮ್.
ದೊಡ್ಡ ಮುಳ್ಳಲ್ರಿ, ಸಣ್ಣ ಮುಳ್ಳಾದ, ಅದೇನು ಕಾಲಲ್ಲಿ ಚುಚ್ಚಿದ್ರು ಕೂಡ ನಡಿಬಹುದು, ಏನು ಪ್ರತಿಬಂಧಕ ಅಲ್ಲ ಅಂತ ಕೇಳಿದ್ದ.
ಹ್ಮ್. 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 ಹ್ಮ್.
ಅದಕ್ಕೆ ಇಲ್ಲಿ ಉತ್ತರ ಕೊಡ್ತಾರ, ಉಬ್ಬಿನ ಮುಳ್ಳು ಸಣ್ಣದೇ, ಚಿಕ್ಕದಾಗಿದ್ದರೂ ಅದು ಪಾದದಲ್ಲಿ ನೆಟ್ಟಾಗ
ಹ್ಮ್. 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 ಹ್ಮ್.
ಆ ಪಾದದಲ್ಲಿ ನೆಟ್ಟಂತ ಸಣ್ಣ ಮುಳ್ಳನ್ನ ತೆಗೆದು ಒಗೆಯದೆ,
ಹ್ಮ್. ಹ್ಮ್. ಹ್ಮ್.
ತೆಗೆದು ಹೊರಗೆ ಒಗಿಬೇಕು.
ಹ್ಮ್.
ಅದನ್ನ ಅದೇನ್ ಚಿಕ್ಕ ಮುಳ್ಳಾದ ಅಂತ ಅಲಕ್ಷ್ಯ ಮಾಡಿದರೆ,
ಹ್ಮ್. ಹ್ಮ್.
ಉದಾಸೀನ ಮಾಡಿದರೆ
ಹ್ಮ್.
ಏನಾಗ್ತದ ಅಂದ್ರೆ, ಉದಾಸೀನ ಮಾಡಿ ಹಾಗೆಯೇ ಪ್ರಯಾಣ ಮಾಡಿದರೆ
ಹ್ಮ್. ಹ್ಮ್. ಹ್ಮ್.
ಅದು ಬರು ಬರುತ್ತಾ ಪಾದದ ಒಳಗೆ ಇನ್ನಿಷ್ಟು ಒಳಗೋಗಿ
ಹ್ಮ್.
ಅದರಿಂದ ಏನಾಗ್ತದ ಅಂದ್ರೆ ಆನೆಗಾಲಾಗುತ್ತದೆ.
ಹ್ಮ್. ಹ್ಮ್. ಹ್ಮ್.
ಕೆಲವು ಮಂದಿ ಆನೆ ಕಾಲಿನವರು ಕಾಣ್ತಾರ ಮನುಷ್ಯರು, ಕಾಲು ಇಷ್ಟಿಷ್ಟು ದಪ್ಪ ಇರ್ತಾವ.
ಹೌದು ಹೌದು. ಹೌದು.
ಅಂತ ಕಾಲು ಆಗ್ಲಿಕ್ಕೆ ಕಾರಣ ಏನಂದ್ರೆ,
ಹ್ಮ್. ಹ್ಮ್. ಹ್ಮ್.
ಅವ್ರು ಯಾವಾಗೋ ಒಂದು ಪಾದದಲ್ಲಿ ಈ ಸಣ್ಣ ಹೂವಿನ ಮುಳ್ಳು ಚುಚ್ಚಿರ್ತದ.
ಹ್ಮ್. ಹ್ಮ್. ಹೌದು.
ಅದ ಅವಾಗ ಏನ್ ಅನ್ಸಂಗಿಲ್ಲ, ಹಂಗೆ ಬಿಟ್ಟಿರ್ತಾರ. ಬರ್ತಾ ಬರ್ತಾ ಆನೆ ಕಾಲ ಆಗ್ತದಂತ.
ಹ್ಮ್. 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 ಹ್ಮ್.
ಪಾದಗಳಲ್ಲಿ ಆನೆ
ಹ್ಮ್.
ಆನೆ ಕಾಲು ಅಂದ್ರೆ ಈ ಆನೆ ಅಲ್ಲ ಮನ ಹೇಳಿದ್ದು.
ಹೌದ್ರಿ ಹೌದು.
ಈ ಆನೆ ಕಾಲು ಅಂದ್ರೆ ಪಾದದಲ್ಲಿ ಒಂದೊಂದು ಕಡೆ ಗಂಟೆ ಗಂಟೆ ಆಗ್ತದೆ.
ಹ್ಮ್. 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 ಹ್ಮ್.
ಅವು ಎಲ್ಲ ಬ್ಲೇಡಿನಿಂದ ಕೊಯ್ಬೇಕು, ಮತ್ತೆ ಎಕ್ಕೆ ಹಾಲು ಹಾಕ್ಬೇಕು, ಅದೇನೇನೋ ಪ್ರಯತ್ನ ಮಾಡಿ ತೆಗಿತಾರ.
ಹ್ಮ್. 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 ಹೌದು.
ತೆಗೆದು ಬಿಟ್ಟು ಅಂದ್ರೆ ಆ ಪಾದದಲ್ಲಿ ಆ ಹೂವಿನ ಮುಳ್ಳು ದೊಡ್ಡದಾಗಿ ನಡಿಲಿಕ್ಕೆ ಬರೋಲ್ಲ, ಕುಂಟಲಿಕ್ಕೆ ಪ್ರಾರಂಭ ಮಾಡ್ಬೇಕಂತ.
ಹ್ಮ್. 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 ಹ್ಮ್ ಹ್ಮ್.
ಕುಂಟಿ ಕುಂಟಿ ನಡೀತಾರ ನಮ್ಮ ಅವ್ರು.
ಹೌದು ಹೌದು.
ಏನ್ ಆಕ್ಸಿಡೆಂಟ್ ಆಗಿಲ್ಲ, ಏನಾಗಿಲ್ಲ, ಯಾಕೆ ಹಿಂಗ ನಡೀತಿದ್ದೆ ಅಂದ್ರೆ ಕಾಲಲ್ಲಿ ಆನೆ ಅಂತ ಹೇಳ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ನಡೆಯಲು ತುಂಬಾ ಪ್ರತಿಬಂಧಕವಾಗುತ್ತದೆ.
ಹ್ಮ್. ಹ್ಮ್.
ಯಾಕಾಯ್ತಮ್ಮ, ಅವಾಗ ತೆಗೆದು ಹಾಕಿದ್ರೆ ಏನಾಗ್ತಿದ್ದಿಲ್ಲ, ಸಣ್ಣದ ಅಂತ ಉದಾಸೀನ ಮಾಡಿ ಬಿಟ್ಟದಕ್ಕೆ ದೊಡ್ಡ ಪ್ರತಿಬಂಧಕ ಮಾಡ್ತಾವ.
ಹೌದು. ಹ್ಮ್ ಹ್ಮ್. ಹ್ಮ್.
ಆ ಆನೆಗಾಳುಳ್ಳವರ ಪ್ರಯಾಣದ ಗೋಳು ಹೇಳಲಳವಲ್ಲ.
ಹ್ಮ್.
ಅವ್ರಿಗೆ ಎಷ್ಟು ಕಷ್ಟ ಆಗ್ತದಮ್ಮಂದ್ರೆ ಅದು ಹೇಳಕ ಬರಂಗಿಲ್ಲ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಆ ಮುಳ್ಳು ಚುಚ್ಚಿದಲ್ಲಿ ಏನು ಬೆಳೆದಿರ್ತದಮ್ಮ,
ಹ್ಮ್ ಹ್ಮ್.
ಅಲ್ಲಿ ಸಣ್ಣ ಯಾವುದೋ ಒಂದು ಹರಳು ಸ್ವಲ್ಪ ಚುಚ್ಚಿದರೆ ಪ್ರಾಣ ಹೋದಷ್ಟು ನೋವಾಗ್ತದೆ.
ಹ್ಮ್ ಹ್ಮ್. ಹೌದು ಹಾ ಹ್ಮ್.
ಅದು ನನಗೂ ಕೂಡ ಎರಡು ಮೂರು ಇದ್ದುವಮ್ಮ.
ಹ್ಮ್ ಹ್ಮ್.
ನಮ್ಗೆ ಅನುಭವ ಆದ ಅದ್ರ ಬಗ್ಗೆ.
ಹೌದು ಹ್ಮ್.
ಈಗ ಅದೇನೋ ತನ್ನಿಂದ ತಾನೇ ಹೋಗ್ಯಾವ, ನಾನೇನು ಬಹಳ ಪ್ರಯತ್ನ ಮಾಡಿಲ್ಲ, ತನ್ನ ಸ್ಥಾನ ಹೋಗ್ಯಾವ.
ಹ್ಮ್. ಹೌದು.
ಅದು ಬಹಳ ಕಷ್ಟ ಕೊಡ್ತಾವ.
ಹ್ಮ್. ಹ್ಮ್ ಹ್ಮ್.
ಹೀಗೆ
ಹ್ಮ್.
ಚಿಕ್ಕದಾಗಿದ್ದರೂ ನಡೆಯಲು ಬಲವಾದ ಪ್ರತಿಬಂಧಕವಾದಂತೆ ಸಂದೇಹ ಸಣ್ಣದಾಗಿದ್ದರೂ ಕೂಡ
ಹ್ಮ್. ಹ್ಮ್.
ಮುಕ್ತಿಗೆ ಅಂದ್ರೆ ಮೋಕ್ಷಕ್ಕೆ ಪ್ರತಿಬಂಧಕವೆಂಬುದನ್ನು
ಹ್ಮ್.
ಮನವಾರೆ ಒಪ್ಪಿಕೊಳ್ಳಲೇಬೇಕು ಅಂತ.
ಹ್ಮ್ ಹೌದು.
ಒಪ್ಪಬೇಕಲ್ಲ ಈಗ ನಾವು.
ಹೌದು ಹೌದು. ಹ್ಮ್.
ಆ ಕಾರಣ ಮತ್ತು ಸಂದೇಹವುಳ್ಳ ಜ್ಞಾನವು ಕಲಂಕಪ್ರಾಯವಾದದ್ದು ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ಜ್ಞಾನಿಗೆ ಕಲಂಕ ಅಂತ ಅದು ಶೋಭಾಯಮಾನವಾದ ಮಾತಲ್ಲ.
ಹೌದು. ಹ್ಮ್ ಹ್ಮ್.
ಕಾರಣ ಐಶ್ವರ್ಯವುಳ್ಳವನಲ್ಲಿ ಲೋಭತ್ವವು
ಹ್ಮ್. ಹ್ಮ್.
ಕಿಂಚಿತ್ತು ಇದ್ದರೂ ಅದು ದೋಷಪ್ರಾಯವಾದದ್ದು ಅಂತ.
ಹ್ಮ್ ಹ್ಮ್ ಹೌದು.
ಮತ್ತು ಸತ್ಕರ್ಮಗಳನ್ನು ಮಾಡುವಾಗ ಜನರು ಮೆಚ್ಚಿಕೊಳ್ಳಲೇ ಎಂಬ ಡಂಭತ್ವವು
ಹ್ಮ್ ಹ್ಮ್.
ಕಿಂಚಿತ್ತಿದ್ದರೂ ಆ ಸತ್ಕರ್ಮವು ಕಲಂಕಪ್ರಾಯವಾದದ್ದು.
ಹ್ಮ್ ಹ್ಮ್.
ಅದೇ ಅವನೇನ್ ಮಾಡ್ತಾನ್ರಿ, ಅವನ್ ಮಂದಿ ನೋಡ್ಲಂತ ಮಾಡ್ತಾನಂತೀವಿ ನಾವು.
ಹ್ಮ್. ಹೌದು ಹೌದು.
ಯಾಕಂದ್ರೆ ಅಲ್ಲಿ ಡಂಭ ಆದಂತ ಅರ್ಥ.
ಹ್ಮ್ ಹ್ಮ್.
ಅದಿದ್ದು ಎಷ್ಟೇ ಸತ್ಕರ್ಮ ಮಾಡೋದು ಕೂಡ ಪ್ರಯೋಜನ ಇಲ್ಲ ಅಂತ, ಅದು ಕಲಂಕನೆ.
ಹೌದು ಹೌದು. ಹ್ಮ್ ಹ್ಮ್.
ಮತ್ತೆ ಗುರು ದೇವತಾದಿಗಳಲ್ಲಿ ತಾನು ಮಾಡುವ ಭಕ್ತಿಯಲ್ಲಿ
ಹ್ಮ್.
ಸ್ವಲ್ಪ ಅಹಂಕಾರವು ಕೂಡಿಕೊಂಡಿತ್ತಂದರೆ
ಹ್ಮ್.
ಆ ಭಕ್ತಿಯು ಕಲಂಕವೆನಿಸಿ ಫಲಿಸುವುದಿಲ್ಲ ಅಂತ,
ಹ್ಮ್ ಹ್ಮ್.
ಫಲ ಕೊಡಂಗಿಲ್ಲ ಅಂತ.
ಹೌದು.
ಆ ಕಾರಣ
ಹ್ಮ್.
ಹೇಗೆ ಅಂದ್ರೆ ಚಂದ್ರನಿಗೆ ಕಲಂಕವು ಕಿಂಚಿತ್ತಿದ್ದರೆ ದೋಷವೆನಿಸುತ್ತವೆ.
ಹ್ಮ್ ಹ್ಮ್.
ಅವನೇನು ಸಣ್ಣ ಇಷ್ಟೆಲ್ಲ ಪ್ರಕಾಶಮಾನವಾಗಿ ಅಂತ ಮೊದಲು ಹೇಳಿದಂಗ
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್.
ಎಲ್ಲವೂ ಪರಿಶುದ್ಧ ಪವಿತ್ರವಾದಂತ ಮನೋಹರವಾದಂತ
ಹ್ಮ್.
ಚಂದ್ರನಿಗೆ ಯಾರು ಬೇಕಿಲ್ಲ, ಎಲ್ಲರೂ ಚಂದಮಾಮ ಚಂದ್ರ ಅಂತ ಕರಿತೀವಿ.
ಹೌದು. ಹ್ಮ್.
ಆದ್ರೆ ಆ ಸಣ್ಣ ದೋಷ ಏನ್ ಮಾಡ್ತದಂದ್ರೆ ಚಂದ್ರನನ್ನ ಕೆಡಿಸ್ತ, ರೂಪವನ್ನೇ ಕೆಡಿಸ್ತದ.
ಹ್ಮ್. ಹ್ಮ್ ಹ್ಮ್.
ಇದರಂತೆ ಸಂಶಯವು ಕಿಂಚಿತ್ತಿದ್ದರಿಂದ ಸ್ವಲ್ಪ ಇದ್ದರೆ ಬ್ರಹ್ಮ ಆತ್ಮಿಕ ಜ್ಞಾನವು ಶೋಭಿಸುವುದಿಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದು ಅಲಂಕಾರ ಅಲ್ಲಂತ,
ಹ್ಮ್. ಹೌದು.
ಅವನಿಗೆ ಸಂಶಯದ ಕಲಂಕ ವಿನಃ ಅಲಂಕ ಅಲ್ಲ ಅಂತ.
ಹ್ಮ್ ಹ್ಮ್. ಹ್ಮ್.
ಈ ರೀತಿ ಆ ಜ್ಞಾನವು ಗುಣ ತೃಣ ಕಣ ಶೇಷಕಾರ ಪ್ರಯತ್ನದಂತೆ ನಿಷ್ಫಲವಾಗುತ್ತದೆ.
ಹ್ಮ್. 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 ಹ್ಮ್ ಹ್ಮ್.
ನಾವು ಹೇಳಿದ ಹಿಂದಿನ ಸೂತ್ರದಲ್ಲಿ ಶ್ಲೋಕದಲ್ಲಿ ಹೇಳಿದಂತೆ ಯಾವ ಅಗ್ನಿಯನ್ನ ಆರಿಸಿದವನ ಪ್ರಯತ್ನ, ಕಬ್ಬನ್ನ ಭಾಗ ಮಾಡಿದವನ ಪ್ರಯತ್ನ, ನೀರಲ್ಲಿ ದಡ ಸೇರುವ ಪ್ರಯತ್ನ ಹೇಗೆ ನಿಷ್ಫಲವು,
ಹ್ಮ್. ಹೌದು. ಹ್ಮ್ ಹ್ಮ್. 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 ಹ್ಮ್.
ಅದರಂತೆ ಬ್ರಹ್ಮಜ್ಞಾನಿಯಲ್ಲಿ ಸ್ವಲ್ಪ ಆದರೂ ಸಂಶಯ ಇರಬಾರದು.
ಹ್ಮ್. ಹ್ಮ್. ಹ್ಮ್.
ಇದ್ದುದಾದರೆ ಚಂದ್ರನಿಗೆ ದೋಷವಿದಂತೆ ಬ್ರಹ್ಮಜ್ಞಾನಿಗೆ ಇದೊಂದು ಕಲಂಕ ಅಂತ ಹೇಳುವ ಭಾವ.
ಹ್ಮ್. ಹೌದು.
ಅದನ್ನೇ ಸಿರಿಯ ತನಕಂ ಲೋಭ,
ಹ್ಮ್. ಹ್ಮ್.
ಸಂಪತ್ತಿನ ಲೋಭ, ಸತ್ಕರ್ಮದಲ್ಲಿ ಡಂಬ, ಉರೆ ಭಕ್ತಿಗಂ ಹೆಮ್ಮೆ,
ಹೌದು. ಹ್ಮ್. ಹ್ಮ್.
ತಾಪಸತ್ವಕ್ಕೆ ಕೋಪ,
ಹ್ಮ್.
ವಿರತಿಗಂ ಕಾಮ,
ಹ್ಮ್.
ಮತ್ತೆ ದಾನಕಂ ದುಷ್ಟತನ,
ಹ್ಮ್. ಹ್ಮ್.
ಚಂದ್ರಂಗೆ ನೆರೆ ಕಳಂಕ,
ಹ್ಮ್.
ಅರಿಯಲು ಇವು.
ಹ್ಮ್.
ಈಗ ಮೇಲಿನಂತೆ ವಿಚಾರ ಮಾಡಲು
ಹ್ಮ್.
ಇವು ದೋಷವೆಂದೆನಪಂತೆ.
ಹ್ಮ್ ಹ್ಮ್.
ಇವೆಲ್ಲ ಕಲಂಕಲಮ.
ಹೌದು.
ಅದರಂತೆ ಸುಜ್ಞಾನಕ್ಕಿರಲು ಸಂದೇಹ ತಾಮ್.
ಹ್ಮ್. ಹ್ಮ್.
ಸುಜ್ಞಾನಿಯಲ್ಲಿ ಸಂದೇಹ ಇತ್ತಂದ್ರೆ ಅದು ದೋಷವೆಂದೆನಿಸುವುದು, ಅದು ಕಳಂಕನೇ.
ಹ್ಮ್. ಹ್ಮ್. ಹ್ಮ್.
ಕಾರಣ
ಹ್ಮ್.
ಅರಿವಿದ್ದು ಸಂದೇಹ ಅಲ್ಪವಿದ್ದರೂ
ಹ್ಮ್.
ಕೆಡುವುದು ಆ ಅರಿವು ಸತ್ಯ ತಥ್ಯ ಅಂದ್ರೆ ನೋಡೋಣ.
ಹ್ಮ್ ಹ್ಮ್ ಹ್ಮ್.
ತನ್ನ ಸ್ವರೂಪದ ಅರಿವಾದ
ಹ್ಮ್.
ಅದರಲ್ಲಿ ಸಂದೇಹ ಸ್ವಲ್ಪ ಇದ್ರು ಕೂಡ
ಹ್ಮ್.
ಕೆಡುವುದು ಆ ಅರಿವು ಅಂದ್ರು.
ಹೌದು.
ಎಷ್ಟು ಕಷ್ಟಪಟ್ಟು ಪಡೆದ ಅರಿವಾದಲ್ಲ ಇದು,
ಹೌದು ಹೌದು.
ಸ್ವಲ್ಪ ಸಂದೇಹ ಕೆಡಿಸುವುದು.
ಹ್ಮ್ ಹ್ಮ್.
ಅದಕ್ಕೆ ಇದು ಸತ್ಯವಾದ ಮಾತು,
ಹ್ಮ್. ಹ್ಮ್.
ಸತ್ಯವಾದ ಮಾತು ಅನ್ನುವಂತ ವಿಚಾರವನ್ನ ಇಲ್ಲಿವರೆಗೆ ಹೇಳಿದ್ರಮ್ಮ.
ಹ್ಮ್. ಹೌದು ಹೌದು.
ಆ ಇದನ್ನ ಕೇಳಿದಾನೆ ಈಗ.
ಹ್ಮ್ ಹ್ಮ್.
ಇಲ್ಲಿವರೆಗೂ ಏನೇನು ಆತ್ಮಜ್ಞಾನದಲ್ಲಿ ಕೇಳಬೇಕಾಗಿತ್ತು ಎಲ್ಲವನ್ನು ಕೇಳಿದ್ದಾಗಿದೆ.
ಹೌದು.
ಇನ್ನೂ ಕೇಳ್ತಾ ಹೊರಟ ನೋಡ್ರಿ.
ಹೌದು ಹೌದು.
ಇದನ್ನ ಕೇಳಿದ ಮೇಲೆ
ಹ್ಮ್.
ನಾಳೆ ದಿನ
ಹ್ಮ್.
ಇದರಲ್ಲಿ ಮತ್ತೆ ಏನು ಸಂಶಯವನ್ನ ತಂದುಕೊಂಡು
ಹ್ಮ್ ಹ್ಮ್.
ಪ್ರಶ್ನೆಯನ್ನ ಮಾಡುವನು.
ಹ್ಮ್.
ಆ ಪ್ರಶ್ನೆಗೆ ಮುಂದೆ ಯಾವ ರೀತಿ ಉತ್ತರವನ್ನು ಕೊಡುವರು ಅನ್ನುವುದನ್ನ
ಹ್ಮ್.
ನಾಳೆ ಪ್ರಶ್ನೆ ಮತ್ತು ಉತ್ತರವನ್ನ ವಿಚಾರ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿಗೆ ಮಂಗಲವನ್ನು ಹೇಳೋಣ.
ಹ್ಮ್. ಹೌದು. ಹೌದು.
ಇವೆಲ್ಲ ಕ್ಲಿಯರ್ ಅವಲ್ರಿ?
ಹ್ಮ್.
ಹಾ, ಕ್ಲಿಯರ್ ಅದು, ಕ್ಲಿಯರ್.
ಇದು ಏನು ಸಂಶಯ ಇರಂಗಿಲ್ಲ ಅಂತ ನನಗನ್ನಿಸ್ತದ್ರಿ.
ಹೌದು ಹೌದು, ಎಲ್ಲ ಕ್ಲಿಯರ್ ಅದು. ಎರಡು ಬೇರೆ ಆಯ್ತಲ್ರಿ ಇದು ಅಂತ.
ಹೌದು.
ಎರಡು ಇದ್ರಾಗ ಹೇಳಿಬಿಟ್ರಿ ಅವ್ರು. ಎಲ್ಲ
ಆ ಎರಡು ಶ್ಲೋಕದ ಹೇಳಿದ್ ನೋಡಿ.
ಹೇಳಿದ್ರಿ ಹೇಳಿದ್ರಿ ಇನ್ನೂ ಕ್ಲಿಯರ್ ಆಗ್ಬೇಕಂತ.
ಹೌದು ಹೌದು, ಯಾಕಂದ್ರೆ ಸಂಶಯ ಉಳಿಬಾರ್ದಂತ.
ಹೌದು, ಕರೆಕ್ಟ್ ಕರೆಕ್ಟ್.
ಈಗ ಬಹಳ ಸಂದಿಗ್ಧದಲ್ಲಿ ಎರಡೆರಡು ಸಲ ತಗೋಬೇಕ್ರ ಅದು.
ಹೌದು, ಕರೆಕ್ಟ್.
ಆ, ನಾವು ಭಾಷೆ ಮಾತಾಡುವಾಗಲೂ ಕೂಡ ಎರಡೆರಡು ಸಲ ತಗೋದು.
ಹೌದು.
ಕಾರಣ ಒಂದು ಸಲ ತಲೆಗೆ ಹೋಗದಿದ್ರು ಕೂಡ ಇನ್ನೊಂದು ಸಲ ಹೇಳಿದಾಗ ಆದ್ರೂ ಹೋಗ್ಲಿ ಅಂತ.
ಹೌದು ಹೌದು.
ಒಂದೇ ದೃಷ್ಟಾಂತವನ್ನು ಕೊಡಬಹುದು.
ಹ್ಮ್ ಹ್ಮ್.
ಒಂದು ಸಾಕು ಇಲ್ಲಂತಲ್ಲ.
ಹ್ಮ್.
ಒಂದು ದೃಷ್ಟಾಂತ ಉಪಮಾನ ತಿಳಿಯದೆ ಇದ್ರೂ ಕೂಡ ಇನ್ನೊಂದು ದೃಷ್ಟಾಂತ ಉಪಮಾನದಿಂದ ತಿಳಿದುಕೊಳ್ಳಲಿ ಅನ್ನುವಂಥ ಭಾವದಿಂದ
ಹ್ಮ್ ಹ್ಮ್. ಹ್ಮ್.
ಬಹಳಷ್ಟು ದೃಷ್ಟಾಂತಗಳು ಕೊಡುವ ಉದ್ದೇಶ ಏನಂದ್ರೆ
ಹೌದು.
ತಮ್ಮ ಜ್ಞಾನವನ್ನ ಪ್ರತಿಷ್ಠೆ ಮಾಡೋದಕ್ಕಲ್ಲ.
ಹ್ಮ್ ಹ್ಮ್.
ನಾನು ಇಷ್ಟು ತಿಳ್ಕೊಂಡಿನಿ ಅಂತ ಹೇಳೋದಕ್ಕೋಸ್ಕರ ಅಲ್ಲ.
ಹೌದು.
ಯಾವುದೇ ಒಂದು ತಿಳಿಯದೆ ಜಾರಿ ಹೋದರೂ ಕೂಡ ಇನ್ನೊಂದು ದೃಷ್ಟಾಂತ ಉಪಮಾನದಿಂದ ಅವರಿಗೆ ಅರ್ಥವಾಗಲಿ ಅನ್ನುವಂಥ ಭಾವದಿಂದಲೇ
ಹ್ಮ್ ಹ್ಮ್. ಹ್ಮ್. ಹ್ಮ್.
ಒಂದು, ಎರಡು, ಮೂರು, ನಾಲ್ಕು ದೃಷ್ಟಾಂತಗಳನ್ನ ಯಾಕೆ ಕೊಡುವರು ಅಂದ್ರೆ ಅದು ಯಾವುದೇ ಒಂದರಿಂದ ತಿಳಿಲಿ ಅನ್ನುವಂಥ ಉದ್ದೇಶಕ್ಕಾಗಿ.
ಹ್ಮ್. ಹ್ಮ್. ಹೌದು ಹೌದು.
ಆ, ಅದ್ರಂಗ ಆಯ್ತಮ್ಮ.
ಹ್ಮ್.
ಈ ನೂರ ಎಷ್ಟಾಯ್ತನಮ್ಮ? ಹನ್ನೆರಡು.
ಹೌದು.
ನೂರ ಹನ್ನೆರಡು ಆಯ್ತು. ಹ್ಮ್.
ಆ, ಆಯ್ತು, ಆಗ್ಲಿ. ಇನ್ನೊಂದು ಎಂಟು ಇರ್ಬೋದಂತ ಅನಿಸ್ತವ್ರಿ.
ಹ್ಮ್.
ಹೌದು, ಇನ್ನೊಂದು ಎಂಟು. ಹ್ಮ್.
ಆ, ಇರ್ಲಿ ಇರ್ಲಿ. ಒಟ್ಟು ಇದು ಅಗಮ್ಯವಾದ ಶಾಸ್ತ್ರ.
ಹೌದು ಹೌದು.
ಹೌದು.
ಇಷ್ಟು ಕ್ರಮ ಸ್ವಲ್ಪರಲ್ಲೇ ಬಹಳ ಕ್ರಮ ಇದೆ.
ಹ್ಮ್.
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 ನಿನ್ನೆ ಕೇಳಿದ್ವು ಅಂದ್ರೆ ಅದು ಕ್ರಮ, ಇವತ್ತು ಕೇಳಿದವು ಕ್ರಮ, ಇವತ್ತು ಕೇಳಿದವು ಕ್ರಮ.
ಹ್ಮ್. ಹ್ಮ್.
ಹೌದು.
ಹಲೋ.
ಹಲೋ.
ಕಟ್ಟಾಗೈತೆ.
ಕಟ್ಟಾಗೈತೆ.
ಹ್ಮ್.